ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ankita. Welcome back to my YouTube channel. ಇವತ್ತು ಕೂಡ ಮಾರ್ನಿಂಗ್ ಡ್ಯೂಟಿ ಇತ್ತು, ಆದರೆ ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಬಂದೆ ಡ್ಯೂಟಿಗೆ. ಸೊ ಸ್ವಲ್ಪ ಲೇಟ್ ಆಗಿದೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಹಾಗಾಗಿ ಈಗ ಇಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇವಾಗ ಬಂದೆ, ಸೊ ಓಪನ್ ಮಾಡಿ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ 5 ಮಿನಿಟ್ಸ್ ಲೇಟ್ ಆಯಿತು, ಹಾಗಾಗಿ ಸೊ ಬೇಗ ಬೇಗ ಎಲ್ಲ ಆನ್ ಮಾಡೋಣ. ಚೆಕ್ ಇನ್ ಬೇರೆ ಆಗಬೇಕು, ಟೈಮ್ ಆಗಿಬಿಟ್ಟಿದೆ ಇವತ್ತು.
ನಾನು ಬಂದು ಓಪನ್ ಮಾಡಿದೆ, ಆಂಟಿ ಕೂಡ ಬಂದರು ನೋಡಿ.
ಲ್ಯಾಪ್ಟಾಪ್ ಆನ್ ಮಾಡ್ತಾ ಇದ್ದೀನಿ ಚೆಕ್ ಇನ್ ಆಗೋಕ್ಕೆ. ಇವತ್ತು ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರಾಗಬೇಡಿ. ಒಂದು ನಿಮಿಷ ಫ್ರೆಂಡ್ಸ್, ಇದು ಯಾಕೋ ಆಗ್ತಾ ಇಲ್ಲ. ಇವಾಗ ರೆಡಿ ಮಾಡಿದ್ದೀನಿ, ಬನ್ನಿ ಲಾಗಿನ್ ಆಗೋಣ.
ಆ್ಯಸ್ ಯೂಶ್ವಲ್ ಡೈಲಿ ಬಂದ ತಕ್ಷಣ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಮಾಡಿಕೊಂಡು ನೆಕ್ಸ್ಟ್ ಏನಿದೆ ಅದನ್ನು ಕಂಟಿನ್ಯೂ ಮಾಡೋಣ. ಆಂಟಿ ಕೂಡ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಆಂಟಿ ತುಂಬ ಫ್ರೆಂಡ್ಲಿ ಆಗಿರ್ತಾರೆ, ತಮಾಷೆ ಮಾಡಿಕೊಂಡು ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ.
ಆ್ಯಸ್ ಯೂಶ್ವಲ್ ಇವತ್ತು ಕೂಡ ಟೀ ಕುಡಿತೀನಿ. ಇವಾಗ ಸ್ವಲ್ಪ ಕೆಲಸ ಇದೆ, ಅದನ್ನ ಮಾಡ್ಕೊಳ್ಳೋಣ. ಆಂಟಿ, ಒಂದು ಕಾಫಿ ಕಳಿಸಿ. ಇವತ್ತು ಸ್ವಲ್ಪ ಕ್ಲೋಸಿಂಗ್ ಸ್ಟಾಕ್ ಹಾಕಬೇಕು, ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡೋಣ ಅಂತ.
ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಹತ್ರ ಏನೇನು ಸ್ಟಾಕ್ ಇದೆ, ನಾವೇನೇನು ಯೂಸ್ ಮಾಡ್ತೀವಿ ಅನ್ನೋದನ್ನು ಎಲ್ಲ ತೊಗೊಂಬಂದು ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ಪ್ರತಿಯೊಂದ್ರದ್ದು ಬ್ಯಾಚ್ ನಂಬರ್ ಚೆಕ್ ಮಾಡಿ ಯಾವ್ದು ಯಾವ್ದು ಎಷ್ಟೆಷ್ಟಿದೆ ಅಂತ ಎಲ್ಲ ಬರ್ಕೊತಿದ್ದೀನಿ. ಅದನ್ನ ನಾವು ಮೇಲ್ ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗ ಎಲ್ಲದನ್ನು ತೊಗೊಂಡು ಬಂದು ಇವಾಗ ಬರೆದು ರೆಡಿ ಮಾಡ್ಕೊತಾ ಇದ್ದೀನಿ. ಕೆಲವೊಂದನ್ನು ಆಲ್ರೆಡಿ ಯೂಸ್ ಮಾಡಿರ್ತೀವಿ, ಇನ್ನು ಕೆಲವೊಂದನ್ನು ಎಮರ್ಜೆನ್ಸಿ ಅಂತ ತರಿಸ್ಕೊಂಡಿರ್ತೀವಿ. ಸೊ ಹಾಗಾಗಿ ಎಲ್ಲದನ್ನು ಚೆಕ್ ಮಾಡಿ ಕ್ಲೀನಾಗಿ ಕರೆಕ್ಟಾಗಿ ಅಕ್ಯುರೇಟಾಗಿ ಹಾಕಬೇಕು. ಅಯ್ಯೋ, ಇಷ್ಟೊಂದು ಟ್ಯೂಬ್ಸ್ನ ಕ್ಯಾಲ್ಕುಲೇಟ್ ಮಾಡೋ ಅಷ್ಟರಲ್ಲೇ ಸುಸ್ತಾಗೋಯ್ತು. ಆದರೆ ಇನ್ನೂ ತುಂಬ ಇದೆ ಕೆಲಸ. ಸೊ ಎಲ್ಲನೂ ಬೇಗ ಬೇಗ ಮುಗಿಸ್ಕೊಳೋಣ ಬನ್ನಿ. ಕ್ಲೋಸಿಂಗ್ ಸ್ಟಾಕ್ನ ಯಾವಾಗಲೂ ಮಂತ್ ಎಂಡಲ್ಲಿ ಹಾಕಬೇಕು. ಸೊ ಹಾಗಾಗಿ ಇದನ್ನ ನಾವು ಮಾಡ್ತೀವಿ. ನಮ್ಮ ಸೂಪರ್ವೈಸರ್ ತುಂಬ ಸ್ಟ್ರಿಕ್ಟು ಕೆಲಸದಲ್ಲಿ. ಸೊ ಹಾಗಾಗಿ ಒಂದು ಮಿಸ್ಟೇಕ್ ಆಗಬಾರ್ದು ನಮ್ಮ ಬ್ರ್ಯಾಂಚಿಂದ, ನಮ್ಮ ಕಡೆಯಿಂದ ಅಂತ ನಮ್ಮ ಮೇಲೆ ನಂಬಿಕೆ ಇಟ್ಟು ಈ ಕೆಲಸನ ನಮ್ಗೆ ವಹಿಸಿದ್ದಾರೆ. ಸೊ ಹಾಗಾಗಿ ಎಲ್ಲೂ ಮಿಸ್ಟೇಕ್ ಆಗದೆ ಇರೋ ಥರ ನೋಡಿಕೊಂಡು ಎಲ್ಲದನ್ನು ಮಾಡ್ತಾಯಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನಾವು ಕೊಲೀಗ್ಸ್ಗಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ಥರ ಇದ್ದೀವಿ. ಇಲ್ಲಿ ವರ್ಕ್ ಮಾಡ್ತಾ ಇರೋರು ಮೂರು ಜನ ನಮ್ಮ ಮಧ್ಯೆ ಪ್ಯೂರ್ ರಿಲೇಷನ್ಶಿಪ್ ಇದೆ. ಸೊ ಅದನ್ನ ಹಾಳು ಮಾಡ್ಕೋಬಾರ್ದು ಅಲ್ವಾ? ಹಾಗಾಗಿ ನಾವೆಲ್ಲ ತುಂಬ ಚೆನ್ನಾಗಿರ್ತೀವಿ ಲ್ಯಾಬಲ್ಲಿ. ಎಲ್ಲ ಒಟ್ಟಿಗೆ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು, ವರ್ಕ್ ಮಾಡಿಕೊಂಡು, ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಇರ್ತೀವಿ. ಸೊ ನೀವುಗಳು ಕೂಡ ಹೀಗೆ ಇರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ಜಗಳನೇ ಆಡಲ್ಲ ಅಂತೇನಿಲ್ಲ, ಕೆಲವೊಂದೊಂದು ಟೈಮಲ್ಲಿ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗ ಜಗಳ ಆಡ್ತೀವಿ. ಅದಕ್ಕಿಂತ ಹೆಚ್ಚಾಗಿ ನಮ್ಗಳ ಮಧ್ಯೆ ಒಂದು ಪ್ಯೂರ್ ಬಾಂಡ್ ಇದೆಯಲ್ಲ, ಸೊ ಹಾಗಾಗಿ ಎಲ್ಲರಿಗೂ ನನ್ನ ಮೇಲೆ ಕೇರ್, ಕನ್ಸರ್ನ್, ಪ್ರೀತಿ ಇನ್ನೂ ಜಾಸ್ತಿನೇ ಇದೆ. So I am very lucky to work in this place. ನನಗೆ ತುಂಬ ಖುಷಿ ಇದೆ ಈ ಜಾಗದಲ್ಲಿ ಕೆಲಸ ಮಾಡೋಕ್ಕೆ. ಸೊ ಯಾರ್ಯಾರೆಲ್ಲ ಹಿಂಗೆ ಆಫೀಸಲ್ಲಿ ಕೊಲೀಗ್ಸ್ ಜೊತೆ ವರ್ಕ್ ಮಾಡ್ತೀರಾ, ನಿಮ್ಮ ಬಾಂಡಿಂಗ್ ಹೆಂಗಿರುತ್ತೆ, ನೀವು ಕೂಡ ಯಾವ ಥರ ಇರ್ತೀರಾ ಏನು ಅನ್ನೋದನ್ನು ನನಗೂ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ಲ ಮಾಡ್ತಾ ಮಾಡ್ತಾ ನನಗೂ ಕೂಡ ತಲೆ ಕೆಟ್ಟೋಗಿದೆ. ಇನ್ನೂ ಎಷ್ಟಪ್ಪ ಇದೆ, ಇನ್ನೂ ಏನೇನು ಲೆಕ್ಕ ಹಾಕಲಿ ಅಂತ ಯೋಚನೆ ಮಾಡಿಕೊಂಡು ಬೇಗ ಬೇಗ ಮಾಡ್ತಾ ಇದ್ದೀನಿ. ಆ್ಯಂಡ್ ಫೈನಲಿ
ಸೊ ಎಲ್ಲ ಟೋಟಲ್ ಲೆಕ್ಕ ಮಾಡಿ ಎಷ್ಟಿದೆ ಏನು ಅಂತೆಲ್ಲ ಬರ್ಕೊಂಡಿದ್ದೀನಿ. ಸೊ ಮೇಲ್ ಮಾಡಿ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. Keep watching, bye. ಇದೆಲ್ಲ ಮಾಡ್ತಾ ಇದ್ದೆ, ಆಂಟಿ ಕಾಫಿ ತೊಗೊಂಬಂದು ಕೊಟ್ಟರು. ಸೊ ಕುಡಿಯೋಣ ಬನ್ನಿ. Cheers. ತುಂಬ ತಲೆನೋವು ಇದು ನಮಗೆ ಸ್ಟಾಕ್ ಹಾಕೋದು, ಯಾಕಂದರೆ ಪ್ರತಿಯೊಂದೂ ಎಷ್ಟಿದೆ ಏನು ಅಂತ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಒಂದು ಮಿಸ್ ಮಾಡದೆ ಹಾಕಬೇಕು. ಸೊ ಹಂಗಾಗಿ ಸ್ವಲ್ಪ ತಲೆನೋವು, ಯಾಕಂದರೆ ಎಲ್ಲದ್ರದ್ದು ಬ್ಯಾಚ್ ನಂಬರ್ಸ್ ಚೇಂಜ್ ಇರುತ್ತೆ. ಸೊ ಅದಕ್ಕೋಸ್ಕರ ಹುಡುಕಿ ಹುಡುಕಿ ಹಾಕಬೇಕು, ಕ್ಯಾಲ್ಕುಲೇಟ್ ಮಾಡಿ. ಸೊ ಕಾಫಿ ಕುಡಿದು ಮುಗಿಸಿ ಮೇಲಾಕಿ ಮತ್ತೆ ನಿಮ್ಮ ಜೊತೆ ಬರ್ತೀನಿ. ಓಕೆ, ವೇಟ್ ಮಾಡಿ. And today this is my outfit. ಹೇಗಿದೆ ಇವತ್ತಿನ ಔಟ್ಫಿಟ್? ಇದು ನನ್ನ favourite dress and favourite colour. So ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ, ಇದನ್ನ ನಾನು ನಮ್ಮ ದಾವಣಗೆರೆಯಲ್ಲಿರುವಂಥ ಫೇಮಸ್ ಶಾಪಿಂಗ್ BS Channabasappa and ಸನ್ಸಲ್ಲಿ ತಗೊಂಡಿದ್ದು. ದಸರಾ ಹಬ್ಬಕ್ಕೆ ತಗೊಂಡಿದ್ದೆ. ಸೊ ಹೇಗಿದೆ ಇವತ್ತಿನ ನನ್ನ ಔಟ್ಫಿಟ್? ನಾನು ಜಾಸ್ತಿ ದುಪ್ಪಟ್ಟ ಕೂಡ ಯೂಸ್ ಮಾಡಲ್ಲ. ಸೊ ಚೆನ್ನಾಗಿರೋ ಡ್ರೆಸ್ಗಳಿಗೆ ಚೆನ್ನಾಗಿರೋ ದುಪ್ಪಟ್ಟ ಬಂದಾಗ ಮಾತ್ರ ನಾನು ಯೂಸ್ ಮಾಡೋದು. ಸೊ ಹೇಗಿದೆ ನೋಡಿ ನನ್ನ ಔಟ್ಫಿಟ್.
ಇವಾಗ ವರ್ಕ್ ಎಲ್ಲ ಮುಗೀತು. ಸೊ ನೆಕ್ಸ್ಟು ಹೋಗ್ಬೇಕಾದ್ರೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಸೊ ಇವಾಗ ನಮ್ಮದು ಲಂಚ್ ಎಲ್ಲ ಮುಗೀತು. ಊಟ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ, ಸೊ ಸಾರಿ. ಇವಾಗ ಬನ್ನಿ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಕರ್ಕೊಂಡೋಗಿ ತೋರಿಸ್ತೀನಿ ಬನ್ನಿ. ನೋಡಿ, ಇವರು ನಮ್ಮ ಸೂಪರ್ವೈಸರ್, ಎಷ್ಟು ಸಖತ್ತಾಗಿ ಮ್ಯಾಗ್ಝಿನ್ಸ್ ಓದ್ತಿದ್ದಾರೆ. ನಮ್ಮ ಲ್ಯಾಬಲ್ಲಿ ಡೈಲಿ ಮ್ಯಾಗ್ಝಿನ್ಸ್ ಓದೋದಂದರೆ ಇವರೊಬ್ಬರೇ. ಏನು ಓದ್ತಾ ಇದ್ದೀರಾ ಸಿಸ್ಟರ್?
ಏನಿದೆ ಕಂಟೆಂಟ್ ಅದರಲ್ಲಿ? ಯಾವುದ್ರ ಬಗ್ಗೆ ಓದ್ತಾ ಇದ್ದೀರಾ? ಓ ಓಕೆ, ಓದಿ ಓದಿ. ಇಲ್ಲೊಬ್ರು ಇದ್ದಾರೆ ನೋಡಿ, ಇವರು ಪ್ರಮೋದ್ ಅಂತ.
ನಾನು ನಮ್ಮ ಹುಡುಗಿ ಜೊತೆ.
24/7 ಯಾರ ಜೊತೆ ಮಾತಾಡ್ತಿರ್ತೀರಾ? ಹಾಂ, ಅವ್ರ ಹುಡುಗಿ ಜೊತೆ ಮಾತಾಡ್ತಿದ್ದಾರಂತೆ. ಕೆಲಸ ಇಲ್ಲ ಇಲ್ಲಿ, ಕಾರ್ಯ ಇಲ್ಲ, ಏನಿಲ್ಲ, ಅದಕ್ಕೆ ಇದನ್ನೇ ಮಾಡ್ತಿರ್ತಾರೆ.
ಅದಕ್ಕೆ ನಮ್ಮ ಅಮ್ಮನ ಜೊತೆ ಮಾತಾಡ್ತೀನಿ.
ಓ, ನಿಮ್ಮ ಹುಡುಗಿ ನಿಮ್ಮ ಅಮ್ಮನಾ? ಸರಿ ಸರಿ, ಆಯಿತು, ಮಾತಾಡಿ. ಕ್ಯಾರಿ ಬಾಯ್ ಬಾಯ್ ಹೇಳಿ.
ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಲವೊಂದು ರೀಲ್ಸ್ ಮಾಡಿ, ಸ್ವಲ್ಪ ಎಂಜಾಯ್ ಮಾಡಿ, ಟೈಮ್ ಸ್ಪೆಂಡ್ ಮಾಡಿ, ಊಟ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ ನನ್ನ ಡ್ಯೂಟಿ ಟೈಮಿಂಗ್ಸ್ ಮುಗೀತು. ಸೊ ಇವಾಗ ಚೆಕ್ಔಟ್ ಆಗಿ ಮನೆಗೆ ಹೋಗ್ತೀನಿ.
ಓಕೆ, ಬಾಯ್ ಬಾಯ್. ನನ್ನ ಡ್ಯೂಟಿ ಮುಗೀತು, ನಾನು ಹೋಗ್ತೀನಿ. ಬಾಯ್ ಬಾಯ್.
ನನ್ನ ಡ್ಯೂಟಿ ಮುಗೀತು, ಚೆಕ್ಔಟ್ ಆಗಿ ಅವರಿಬ್ಬರಿಗೂ ಬಾಯ್ ಹೇಳಿ ಇವಾಗ ನಾನು ನನ್ನ ಪಿಜಿಗೆ ಹೋಗ್ತಾ ಇದ್ದೀನಿ. ಸೊ ಇದು ಇವತ್ತಿನ ನನ್ನ ವ್ಲಾಗ್. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all, bye.